Hello friends, welcome to my YouTube channel. ಇವತ್ತು ನಾನು ಬಿಗಿನರ್ಸ್ಗೆ ಯೂಸ್ ಆಗುವಂಥ ಬ್ಲೌಸ್ಗೆ ರಿಂಗ್ಸ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಇಷ್ಟೊಂದು ಸಿಂಪಲ್ ಅಂತ ನಮ್ಗೆ ಅನ್ಸ್ಬೋದು ಫಸ್ಟ್, ಆದರೆ ಬಿಗಿನರ್ಸ್ಗೆ ಇದೇ ತುಂಬ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ನಾನು ಈ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಫಸ್ಟ್ ನಾನು ಎರಡು ಎಳೆ ದಾರನ ಸೂಜಕ್ಕೆ ಪೋಣಿಸ್ಕೊಂಡಿದ್ದೀನಿ. ಆವಾಗ ಅದು ಮಧ್ಯೆ ಈ ರೀತಿ ತಗೊಂಡಾಗ ನಾಲ್ಕು ಎಳೆ ಆಗುತ್ತೆ. ನಾಲ್ಕು ಎಳೆನ ಫಸ್ಟ್ ಇವಾಗ ಹಿಂಭಾಗದಿಂದ ಈ ರೀತಿ ಒಂದು ಸಲ ಚುಚ್ಕೊಳ್ಳಿ. ಒಂದು ಅರ್ಧ ಇಂಚು ಗ್ಯಾಪ್ಗೆ ಈ ರೀತಿ ಹಾಕ್ಕೊಳ್ಳಿ. ಅದೇ ರೀತಿ ಮತ್ತೆ ಇವಾಗ ಉಲ್ಟಾ ನಾವು ಇವಾಗ ಹಾಕಿದ್ವಲ್ಲ ಅಲ್ಲಿಗೆ ಸ್ವಲ್ಪ ಟೈಟ್ ಮಾಡೇ ಇಟ್ಕೊಳ್ಳಿ, ಏನೂ ಆಗಲ್ಲ, ಟೈಟಾಗಿದ್ರೇ ಸರಿ ಹೋಗುತ್ತೆ ಅದು. ಅದಕ್ಕಾಗಿ ಈ ರೀತಿ ಟೈಟ್ ಮಾಡಿಕೊಂಡು ಮತ್ತೆ ವಾಪಸ್ ನಾವು ಎಲ್ಲಿಂದ ಹಾಕಿದ್ವಿ ಅದೇ ರೀತಿ ಮತ್ತೆ ಅಲ್ಲಿಂದನೇ ಚುಚ್ಕೊಳ್ಳಿ. ಇವಾಗ ಇಲ್ಲೂ ಕೂಡ ಅಷ್ಟೇ, ನಾವು ನಾಲ್ಕು ಎಳೆ ತಗೊಂಡು ಎಂಟೆಳೆ ಮಾಡಿಕೊಂಡು ಕೂಡ ಹಾಕ್ಬೋದು. ಫಸ್ಟ್ ಅದು ದಪ್ಪ ಅಂತ ಅನಿಸುತ್ತೆ, ತುಂಬ ನೀಟ್ ಬರೋದಿಲ್ಲ. ಹಾಗಾಗಿ ನಾನು ಇದೇ ರೀತಿ ಮಾಡೋದು. ನಿಮಗೆ ಅದು ಚೆನ್ನಾಗಿ ದಪ್ಪದಾಗೆ ಬೇಕು ಅಂದರೆ ನಾಲ್ಕು ಎಳೆ ತಗೊಳ್ಳಿ, ಅದನ್ನು ಎಂಟು ಎಳೆ ಆಗುತ್ತೆ. ಆವಾಗ ನೀವು ಈ ರೀತಿ ಒಂದೆಳೆನೇ ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಮೂರು ಸಲ ಹಾಕಿದ ನಂತರ ಮತ್ತೆ ವಾಪಸ್ ಈ ರೀತಿ ಚುಚ್ಕೊಂಡು ಇವಾಗ ಈ ರೀತಿ ಬೆರಳಿಗೆ ಈ ಥರ ಹಾಕ್ಕೊಂಡು ಫಸ್ಟ್ ಒಳಗಡೆಯಿಂದ ಹಾಕಿ ಅದನ್ನೇ ಮೇಲ್ಗಡೆಯಿಂದ ಹಾಕೋದು. ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಈ ರೀತಿ ಬೆರಳಿಗೆ ಹಾಕ್ಕೊಂಡು ಈ ರೀತಿ ಸೂಜಿ ಒಳಗಡೆ ಹಾಕಿ ಮೇಲ್ಗಡೆಯಿಂದ ಹಾಕೋದು ಅಷ್ಟೇ. ಅದನ್ನು ತುಂಬ ಟೈಟಾಗಿ ಎಳಿಬೇಡಿ, ತುಂಬ ಟೈಟಾಗಿ ತುಂಬ ಲೂಸಾಗಿ ಹಾಕಿ, ಆವಾಗ ಅದು ನೀಟಾಗಿ ಕೂರುತ್ತೆ. ಟೈಟ್ ಆಗಿಬಿಟ್ರೆ ಅಲ್ಲಿಗೆ ಗಂಟಾದಂಗೆ ಆಗುತ್ತೆ. ಅದಕ್ಕೋಸ್ಕರ ಫುಲ್ ಲೂಸ್ ಅಂದರೆ ಲೂಸಾಗಿ ಹಾಕಿ, ಏನೂ ಆಗೋದಿಲ್ಲ. ಈ ರೀತಿ ಅರೆ ಅದೇ ರೀತಿ ಮಾಡ್ತಾ ಹೋಗಿ ಒಂದು ಅಥವಾ ಎರಡು ಮಾಡೋದ್ರಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಥರ ಅನ್ನೋದು. ಫಸ್ಟ್ ಮಾಡುವಾಗ ಕಷ್ಟ ಅಂತ ಅನಿಸ್ಬೋದು, ಬಟ್ ಈ ರೀತಿ ಮಾಡ್ತಾನೆ ಇದ್ದರೆ ಸರಿ ಹೋಗುತ್ತೆ ನೋಡಿ. ಇವಾಗ ನೋಡಿ ಆಯಿತು, ಇದು ಇಷ್ಟೇ. ಲಾಸ್ಟಲ್ಲಿ ಇದು ನಾವು ಈ ರೀತಿ ಫುಲ್ ಎಲ್ಲ ಫಿನಿಶ್ ಆದಮೇಲೆ ಒಳಗಡೆಯಿಂದ ಚುಚ್ಕೊಂಡು ಹಿಂಭಾಗದಲ್ಲಿ ನಾವು ನಾಟ್ ಹಾಕೋಬೇಕು. ಈ ರೀತಿ ಟೈಟಾಗಿ ನಾಟ್ ಹಾಕೊಳ್ಳಿ ನೋಡಿ. ಲೂಸಾಗಿ ನಾವು ಈ ರೀತಿ ಎಣೆಯೋದ್ರಿಂದ ಜಡೆ ಥರ ಬರುತ್ತೆ. ನೀವು ಟೈಟ್ ಮಾಡೋದ್ರಿಂದ ಹಿಂಭಾಗದಿಂದ ಕೂಡ ಈ ರೀತಿ ನಾಟ್ ಹಾಕೋಬೇಕು.
ಇವಾಗ ನೋಡಿ, ಇದು ರೆಡಿ ಆಯಿತು. ಹಿಂದ್ಗಡೆಯಿಂದ ಒಂದು ನಾಟ್ ಹಾಕೊಂಡ್ರೆ ಇದು ಫಿನಿಶ್ ಆಯಿತು. ಇವಾಗ ನೋಡಿ ಎಷ್ಟು ಸುಲಭವಾಗಿ ಉಕ್ಸ್ ಉಕ್ಸ್ ಪಟ್ಟಿಗೆ ಮತ್ತು ರಿಂಗ್ ಮಾಡ್ಬೋದು ಅನ್ನೋದನ್ನು ತೋರಿಸಿದ್ದೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನಿಸ್ತೀನಿ. ಈ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.